So hi hello friends, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಈ ಬ್ಲಾಗ್ ಬಂದು ಚಿಕ್ಕಪೇಟೆ ವರಮಹಾಲಕ್ಷ್ಮಿ ಶಾಪಿಂಗ್ ಬ್ಲಾಗ್ ಆಗಿರುತ್ತೆ. ಅದ್ರ ಜೊತೆಯಲ್ಲಿ ನಾನು ನಮ್ಮನೇಲಿ ಏನೇನೆಲ್ಲ ಇದೆ ಹಬ್ಬಕ್ಕೆ ಅಂತ ನಿಮ್ಮ ಜೊತೆ ಇದೇ ವಿಡಿಯೋದಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ಪ್ಲೀಸ್ ವಿಡಿಯೋನ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ. ಸೊ ನಾನು ತೊಗೊಂಡಿರೋ ಫಸ್ಟ್ ಬಂದುಬಿಟ್ಟು ಲಕ್ಷ್ಮೀ ಮುಖವಾಡ ತೊಗೊಂಡೆ. ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಬೇಕಾಗುತ್ತೆ, ಎಲ್ಲದಕ್ಕೂ ಬೆಳ್ಳಿ ಮುಖವಾಡನೇ ತೊಗೊಳಕ್ಕಾಗಲ್ವಲ್ಲ, ಅದರಿಂದ ಲಕ್ಷ್ಮೀ ಮುಖವಾಡ, ಮಣ್ಣಿಂದು ಲಕ್ಷ್ಮೀ ಮುಖವಾಡ ಫೇಸ್ನ ತೊಗೊಂಡಿದ್ದೀನಿ. ಅದ್ರ ಪ್ರೈಸ್ ಬಂದುಬಿಟ್ಟು ನನಗೆ ಟೂ ಫಿಫ್ಟಿ ಬಿತ್ತು, ತೊಗೊಂಡಿದ್ದೀನಿ. ಈ ವಿಡಿಯೋದಲ್ಲಿ ನಾನು ಏನೇನೆಲ್ಲ ತೊಗೊಂಡಿದ್ದೀನಿ ಅದಕ್ಕೆ ಎಲ್ಲ ಒಂದಕ್ಕೂ ಪ್ರೈಸ್ನ ನಾನು ಇಲ್ಲಿ ಮೆನ್ಷನ್ ಮಾಡ್ತೀನಿ. ಮತ್ತು ನಾನು ಸ್ವಲ್ಪ ಶೋ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಹೂವು ಎಲ್ಲ ಬೇಕಲ್ಲ ಅಂದ್ಬಿಟ್ಟು ಪ್ಲಾಸ್ಟಿಕ್ ಹೂವು ತೊಗೊಂಡಿದ್ದೀನಿ. ಅದ್ರ ಪ್ರೈಸ್ ಬಂದುಬಿಟ್ಟು ಮೂರು ಬಂಚ್ ತೊಗೊಂಡಿದ್ದೀನಿ. ಈ ಕಡೆ ವೈಟ್ ಇದೆಯಲ್ಲ ಅದು ಅದು ಬಂದುಬಿಟ್ಟು ನನಗೆ ಹಂಡ್ರೆಡ್ ಬಿತ್ತು. ಮತ್ತು ಇದು ತಾವರೆ ಹೂವಿಂದು ಬಂಚ್ ಇದೆಯಲ್ಲ, ಮಲ್ಲಿಗೆ ಹೂವಿನ ಥರ ತಾವರೆ ಹೂವಿನ ಬಂಚ್ ಇದೆಯಲ್ಲ, ಅದು ಬಂದು ನನಗೆ ಟೂ ಫಿಫ್ಟಿ ಬಿತ್ತು. ಆರು ಪೀಸ್ ಬಂದಿದೆ ನನಗೆ. ನನಗೇನೋ ವರ್ತ್ ಅನ್ನಿಸ್ತು, ತೊಗೋಬೋದು ಅನ್ನಿಸ್ತು. ನಾನು ಚಿಕ್ಕಪೇಟೆಯಲ್ಲೇ ತೊಗೊಂಡಿದ್ದು ಅದನ್ನು. ಮತ್ತು ಈಗ ನಾನೇನು ತೋರಿಸ್ತಾ ಇದ್ದೀನಲ್ಲ, ಇದನ್ನು ನಾನು ಚಿಕ್ಕಪೇಟೆಯಲ್ಲೇ ತೊಗೊಂಡಿದ್ದು. ಒಂದು ಪೀಸು ಫಿಫ್ಟಿ ರುಪೀಸ್ ಬಿತ್ತು ನನಗೆ. Fifty plus fifty hundred rupees ಆಯಿತು ಅದಕ್ಕೆ. ಮತ್ತು ನಾನು ದೇವರಿಗೆ ಅಮ್ಮ ಅಮ್ಮನವ್ರಿಗೆ ಕೈಗೆ ಕಾಲಿಗೆ ಗೆಜ್ಜೆ ಹಾಕೋಣ ಅಂತ ಅಂದ್ಕೊಂಡೆ ಈ ವರ್ಷ. ಅದರಿಂದ ನಾನು ಗೆಜ್ಜೆ ತಗೊಂಡೆ. ಗೆಜ್ಜೆ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಶೈನಿಂಗು ಶೈನಿಂಗಾಗಿ ತುಂಬ ಚೆನ್ನಾಗಿದೆ. ಪುಟ್ಟ ಪುಟ್ಟದಾಗಿ ಚೆನ್ನಾಗಿತ್ತು, ಪುಟ್ಟದಾಗಿತ್ತು ಅಂತಲೇ ನಾನು ತಗೊಂಡಿದ್ದು. ಅದು ಅಷ್ಟೇ ಜೊತೆಗೆ ನನಗೆ ನೂರ ಮೂವತ್ತು ನೂರ ಮೂವತ್ತು ಬಿತ್ತು. ಟೋಟಲು ಟೂ ಸಿಕ್ಸ್ಟಿ ರುಪೀಸ್ ಆಯಿತು ನನಗೆ. ಎರಡು ಜೊತೆ ತಗೊಂಡೆ ನಾನು. ಮತ್ತು ಈ ಪಾದ ಹಸ್ತ ನನ್ನ ಹತ್ರ ಮುಂಚೆನೇ ಇತ್ತು, ಆದರೂ ನನಗೆ ಅದು ತುಂಬ ಚಿಕ್ಕದು ಅನ್ನಿಸ್ತು. ಅದಕ್ಕೆ ನಾನು ಇದನ್ನು ಹೊಸ್ದಾಗಿ ತೊಗೊಂಡೆ. ಹೊಸ್ದಾಗಿ ತೊಗೊಂಡೆ. ಅದನ್ನು ಸ್ಟ್ರೈಟ್ ಇರೋದನ್ನೇ ತೊಗೊಂಡಿದ್ದೀನಿ, ಏಕೆಂದರೆ ನಾವು ಹೆಂಗೆ ಬೇಕಾದರೂ ಅದನ್ನು ಬೆಂಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೋದು. ಅದಕ್ಕೆ ನಾನು ಸ್ಟ್ರೈಟ್ ಇರೋವಂಥ ಪಾದನೇ ತೊಗೊಂಡಿದ್ದೀನಿ. ಹಸ್ತ ಬಂದು ತುಂಬ ಚಿಕ್ಕದಾಗಿ ಬಂದಿತ್ತು ನನಗೆ, ಅದು ನನಗೆ ಸಾಕಾಗಿ ಸಾಕಾಗಲಿಲ್ಲ ಲೆಂತು. ಅದರಿಂದ ನಾನು ಅದನ್ನು ತೆಗೆದ್ಬಿಟ್ಟು ಈ ಥರ ನಾನು ರೆಡಿ ಮಾಡ್ಕೊಂಡಿದ್ದೀನಿ.
I hope ನೀವು ಮಾಡ್ಕೋಬೋದು. ಈ ಥರ ಉದ್ದಕ್ಕೆ ನಾನು ಮಾಡ್ಕೊಂಡಿದ್ದೀನಿ. ಹೆಂಗೆ ಬೇಕಾದರೂ ಫೋಲ್ಡ್ ಮಾಡಿ ಅದನ್ನು ಸ್ಟಿಚ್ ಮಾಡ್ಕೋಬೋದಲ್ಲ. ಮತ್ತು ಇದ್ರ ಕಾಸ್ಟ್ ಬಂದು ನನಗೆ ಫೋರ್ ಫಿಫ್ಟಿ ರುಪೀಸ್ ಆಯಿತು. ಸೆವೆಂಟೀನ್ ಇಂಚಸ್ ಉದ್ದ ಇದೆ. ನಾನು ಮೀಶೋದಲ್ಲಿ ಎಲ್ಲ ಕಡೆ ನೋಡಿದ್ರೆ ತುಂಬ ಜಾಸ್ತಿ ಅನ್ನಿಸ್ತು. ಚಿಕ್ಕಪೇಟೆಯಲ್ಲಿ ನನಗೆ ವರ್ತ್ ಅನ್ನಿಸ್ತು. ಫೋರ್ ಫಿಫ್ಟಿ ರುಪೀಸ್ಗೆ ತೊಗೊಂಡು ಬಂದೆ. ಮತ್ತು ಅದು ತೋಮಾಲ ಬಂದು ಹಳೇದು, ಅದು ಹೋದನೇ ವರ್ಷ ತೊಗೊಂಡಿರೋದು ಅದು ತೋಮಾಲ. ಆ ತೋಮಾಲ ಬಂದುಬಿಟ್ಟು ನನಗೆ ಟೂ ಫಿಫ್ಟಿ ರುಪೀಸ್ ಬಿತ್ತು. ಈಗ ನೋಡ್ತಾ ಇದ್ದೀರಲ್ಲ ಪಾದಹಸ್ತ, ಅದು ಅಷ್ಟೇ ನಾನು ಆಗಲೇ ತೊಗೊಂಡು ತ್ರೀ ಇಯರ್ಸ್ ಆಗಿದೆ. ತ್ರೀ ಅಲ್ಲ, ಫೋರ್ ಇಯರ್ಸ್ ಆಗಿದೆ, ಸಾರಿ, ಫೋರ್ ಇಯರ್ಸ್ ಆಗಿದೆ. ಅದು ನನಗೆ ನಾನು ತಗೊಂಡಾಗ ನನಗೆ ಸಿಕ್ಸ್ ಫಿಫ್ಟಿ ಬಿದ್ದಿತ್ತು. ಇವಾಗ ನಾನು ಕೇಳಿದ್ದಕ್ಕೆ ನೈನ್ ಫಿಫ್ಟಿ ಅಂತ ಹೇಳಿದ್ರು ಚಿಕ್ಕಪೇಟೆಯಲ್ಲಿ. ಸರಿ ಅಂದ್ಬಿಟ್ಟು ಬೇಡ, ಹೊಸದು ಹಳೇದೇ ಚೆನ್ನಾಗಿದೆಯಲ್ಲ, ಇನ್ನೂ ಹೊಸ್ದಾಗಿದೆಯಲ್ಲ ಅಂದ್ಬಿಟ್ಟು ನಾನು ತಗೊಳ್ಳೋಕೆ ಹೋಗಲಿಲ್ಲ. ಮತ್ತು ಈ ಬಂಚ್ ಏನು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಹೋದನೇ ವರ್ಷ ತುಂಬ ಟ್ರೆಂಡಿಂಗಲ್ಲಿತ್ತು. ಇದನ್ನು ನಾನೇ ಮನೆಯಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. I hope ಹೇಗೆ ಬಂದಿದೆ ಅಂತ ಗೊತ್ತಿಲ್ಲ. ನಿಮಗೇನಾದ್ರು ಇಷ್ಟ ಆದರೆ, ನಿಮಗೇನಾದ್ರು ಬೇಕು ಅನಿಸಿದ್ರೆ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ. ಕಮೆಂಟಲ್ಲಿ ಕಮೆಂಟ್ ಮಾಡಿ. ಇದು ಬಂದು ಆಂಡಾಳ್ ಕೊಂಡೆ, ದೇವ್ರ ತಲೆ ಮೇಲೆ ಇಡೋದು ಆಂಡಾಳ್ ಕೊಂಡೆ ಟೈಪು ನಾನೇ ಮನೇಲಿ ಮಾಡಿರೋದಿದು. ಸೊ ಯಾವ ಥರ ಬಂದಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಅದಕ್ಕೆ ನೀಟಾಗಿ ಲುಕ್ಕಾಗಿ ಕಾಣಿಸೋ ಥರ ನಾನು ಮಾಡ್ಕೊಂಡಿದ್ದೀನಿ. ಅದು ನಿಮಗೆ ಯಾವ ಥರ ಮಾಡೋದು ಅನ್ನೋದು ವೀಡಿಯೋ ಬೇಕಿದ್ದರೆ ನೀವು ಕಾಮೆಂಟಲ್ಲಿ ತಿಳಿಸ್ಬೋದು, ನಾನು ನಿಮಗೋಸ್ಕರ ಮಾಡಿ ತೋರಿಸ್ತೀನಿ. ಮತ್ತು ಇದು ಅಷ್ಟೇ, ಅಮ್ಮನ ಅಕ್ಕ ಅಕ್ಕಪಕ್ಕ ಇಡೋದಕ್ಕೆ ದಿಂಬು. ಇದು ಪಿಲ್ಲೋ ಚೆನ್ನಾಗಿದೆ. ಇದು ಪಿಲ್ಲೋನು ನಾನೇ ಮಾಡ್ಕೊಂಡಿದ್ದು. ಯಾವ ಥರ ಬಂದಿದೆ ಅಂತ ನೀವೇ ನೋಡ್ಬೋದು. ಬಾರ್ಡರ್ ಕೊಟ್ಬಿಟ್ಟು ನೀಟಾಗಿ ಲೇಸೆಲ್ಲ ಹಾಕಿ ಮಾಡಿದ್ದೀನಿ. ಮುಂದಗಡೆ ಬೀಡ್ಸ್ ಕೊಟ್ಟಿದ್ದೀನಿ, ಬೀಡ್ಸಲ್ಲಿ ಅದನ್ನು ಫುಲ್ಫಿಲ್ ಮಾಡಿದ್ದೀನಿ. ಬ್ಲೂ ಕಲರ್ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂತ ಬ್ಲೂ ಕಲರಲ್ಲಿ ಮಾಡಿದ್ದೀನಿ. ಮತ್ತು ಅದೊಂದು ಬಿಂದಿಗೆ ತೊಗೊಂಡಿದ್ದೀನಿ. ನಮ್ಮನೇಲಿ ದೊಡ್ಡ ಬಿಂದಿಗೆ ಇತ್ತು, ಚಿಕ್ಕದಿರಲಿಲ್ಲ, ಅದಕ್ಕೆ ಚಿಕ್ಕ ಬಿಂದಿಗೆ ತೊಗೊಂಡೆ. ಅದರ ಕಾಸ್ಟ್ ನನಗೆ ತೌಸಂಡ್ ರುಪೀಸ್ ಬಿತ್ತು. ಮತ್ತು ಇದು ದೇವ್ರಿಗೆ ಹಾಕೋಕ್ಕೆ ಚೌಲಿ ತೊಗೊಂಡಿದ್ದೀನಿ. ಚೌಲಿ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಚೌಲಿ ನನಗೆ ಆವಾಗ ಹಳೇ ಚೌಲಿ, ಅದು ಮುಂಚೆ ತೊಗೊಂಡಿದ್ದು ಚೌಲಿ, ಇದು ಹೊಸ ಚೌಲಿ. ಬರೀ ಚೌಲಿ ಇದೆಯಲ್ಲ, ಅದು ಹೊಸ ಚೌಲಿ. ಅದು ಬಂದು ಒನ್ ಫಿಫ್ಟಿ ಆಯಿತು ನನಗೆ. ಇದು ಬಂದು ಇದು ಹೊಸ ಚೌಲಿನೇ. ಇದು ನನಗೆ ತ್ರೀ ಫಿಫ್ಟಿ ರುಪೀಸು ಚಿಕ್ಕಪೇಟೆಲ್ಲಾಯಿತು. ಇಲ್ಲಿ ಕೇಳಿದ್ದಕ್ಕೆ ನನಗೆ ಸಿಕ್ಸ್ ಫಿಫ್ಟಿ ಅಂತ ಹೇಳಿದ್ರು. ಸೊ ಬೇಡ ಅಂದ್ಬಿಟ್ಟು ನಾನು ಚಿಕ್ಕಪೇಟೆಯಲ್ಲೇ ತೊಗೊಂಡೆ. ಇದು ಡಾಬ್ ಬಂದುಬಿಟ್ಟು ಅಮ್ಮ ಲಕ್ಷ್ಮೀ ವರಮಹಾಲಕ್ಷ್ಮಿ ದೇವಿಗೆ ಹಾಕೋಕ್ಕೆ ಅಂದ್ಬಿಟ್ಟು. ನನ್ನ ಹತ್ರ ಆಲ್ರೆಡಿ ಟೂ ಪೇರ್ಸ್ ಇತ್ತು, ಬೇಡ ಹೊಸದೇ ತೊಗೊಳ್ಳೋಣ ಅಂತ ತಗೊಂಡೆ. ಇದು ಬಂದು ನನಗೆ ಇಲ್ಲೆಲ್ಲ ಕೇಳಿದ್ದಕ್ಕೆ thousand fifty, thousand two hundred ಈ ಥರ ಹೇಳಿದ್ರು. ನಾನು ಚಿಕ್ಕಪೇಟೆಯಲ್ಲಿ ತೊಗೊಂಡೆ. ಇದು ನನಗೆ ಫೋರ್ ಫಿಫ್ಟಿ ರುಪೀಸ್ ಬಿತ್ತು. ತುಂಬ ವರ್ತ್ ಅನ್ನಿಸ್ತು ನನಗೆ. ತುಂಬಾ ತುಂಬ ಅಂದರೆ ತುಂಬ ವರ್ತ್ ಅನ್ನಿಸ್ತು. ತೌಸಂಡ್ ಫಿಫ್ಟಿಯಲ್ಲಿ, ತೌಸಂಡ್ ಒನ್ ಫಿಫ್ಟಿಯಲ್ಲಿ, ಫೋರ್ ಫಿಫ್ಟಿಯಲ್ಲಿ ತುಂಬ ಅಂದರೆ ತುಂಬ ಕಮ್ಮಿಗೆ ಸಿಕ್ತು ನನಗೆ ಚಿಕ್ಕಪೇಟೆಯಲ್ಲಿ. ಮತ್ತು ಇದು ಏನು ನೋಡ್ತಾ ಇದ್ದೀರ ಅಲ್ವಾ, ಇದು ಬಂದು ಕಿರೀಟ. ಅಮ್ಮ ಅಮ್ಮನವ್ರಿಗೆ ಕಿರೀಟ ತಗೊಂಡೆ ನಾನು. ಈ ಥರ ಒಂದು ಸತಿ ಟ್ರೈ ಮಾಡೋಣ ಹಾಕ್ಬಿಟ್ಟು ಅಂದ್ಬಿಟ್ಟು ಈ ಥರ ತೊಗೊಂಡಿದ್ದೀನಿ ಈ ವರ್ಷ. ನೋಡ್ಬೋದು ನೀವೇ ಯಾವ ಥರ ಇದೆ ಅಂತ. ನಾನು ಬೆಳ್ಳಿ ಫೇಸ್ ಇದೆಯಲ್ಲ, ಬೆಳ್ಳಿ ಫೇಸಿಗೆ ಇದನ್ನು ಹಾಕೋಣ ಅಂತ ತಗೊಂಡಿದ್ದೀನಿ. ಇದ್ರ ಪ್ರೈಸು ತುಂಬಾ ಕಮ್ಮಿ ಬಿತ್ತು ನನಗೆ. ಆ ಒಂದು ಹ್ಯಾಂಡ್ಸು, ಲೆಗ್ಸು ಮತ್ತು ಕಿರೀಟ ನಾನು ಒಂದೇ ಕಡೆ ತಗೊಂಡಿದ್ದು. ಈ ಎರಡು ಸೇರಿಸಿ ನನಗೆ ತೌಸಂಡ್ ರುಪೀಸ್ ಬಿತ್ತು. ಬರೀ ಇದು ಒಂದೊಂದೇ thousand rupees M R P ಹಾಕಿದ್ರು ಅವರು. ಎರಡು ಸೇರಿ ನಾನು ತೌಸಂಡ್ ರುಪೀಸ್ ತೊಗೊಂಡೆ. ಅದರಲ್ಲಿ ನೀವೇ ಟ್ಯಾಲಿ ಮಾಡ್ಬೋದು, ಅದು ಫೋರ್ ಫಿಫ್ಟಿ ಅಂದರೆ ಇದು ಎಷ್ಟಾಗುತ್ತೆ ಅಂತ. ಮತ್ತು ಇದು ಜಡೆ ಬಿಲ್ಲೆ, ನಾವು ಜಡೆಗೂ ಹಾಕೋಬೋದು. ಚೌಲಿ ಇದೆಯಲ್ಲ, ಚೌಲಿಗೆ ಹಾಕೋಬಹುದು, ಇಲ್ಲ ಫಿಕ್ಸ್ ಆಗಿರುವಂಥ ಜಡೆ ಬಿಲ್ಲೆನೇ ನಾವು ಹಾಕೋಬೋದು. ಟೂ ಇನ್ ಒನ್ ಆಪ್ಷನ್ ಇರಲಿ ಅಂದ್ಬಿಟ್ಟು ನಾನು ಈ ಥರ ಸಿಂಗಲ್ ಸಿಂಗಲ್ ಪೆಂಡೆಂಟ್ ತೊಗೊಬಂದಿದ್ದೀನಿ. ಇದನ್ನು ನಾವು ಯಾವ ಥರ ಬೇಕಾದರೂ ಹಾಕೋಬೋದು. ಇದ್ರ ಪ್ರೈಸ್ ಬಂದುಬಿಟ್ಟು ನನಗೆ ಸ್ವಲ್ಪ ಜಾಸ್ತಿ ಆಯಿತು ಅಂತಲೇ ಅನ್ನಿಸ್ತು. ಸಿಕ್ಸ್ ಹಂಡ್ರೆಡ್ ಕೊಟ್ಟೆ ನಾನು, ಆರುನೂರು ರೂಪಾಯಿ ಕೊಟ್ಟೆ. ಒಂಬತ್ತು ಬಿಲ್ಲೆ ಬಂದಿದೆ ನನಗೆ. ಅಂದರೆ ಡಿಸೈನ್ ಚೆನ್ನಾಗಿದೆ, ಪಾಲಿಶು ಚೆನ್ನಾಗಿದೆ, ಅದಕ್ಕೋಸ್ಕರ ತಗೊಂಡೆ ನಾನು. ಇನ್ನು ಇದು ಬಂದುಬಿಟ್ಟು ನಮ್ಮನೇಲಿ ವರಮಹಾಲಕ್ಷ್ಮಿ ಫೇಸಿಗೆ ಯಾವ್ಯಾವೆಲ್ಲ ಒಂದು ಜ್ಯುವೆಲರೀಸ್ ಇದೆ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಇದು ಬಂದು ಮಾಟಿ. ಈ ಮಾಟಿನ ನಾವು ದೇವರಿಗೆ ಮಾಟಿ ಥರನೂ ಹಾಕೋಬೋದು, ಇಲ್ಲ ಅಂದರೆ ಮೇಲ್ಗಡೆ ಬೈತ್ಲೆ ಬೊಟ್ಟು ಥರನೂ ನಾವು ಹಾಕೋಬೋದು. ಯಾವ ಥರ ಬೇಕಾದರೂ ಅಡ್ಜಸ್ಟ್ ಮಾಡ್ಬೋದು. ಮತ್ತು ನನ್ನ ಹತ್ರ ತಿಲಕ ಅನ್ನೋದು ಒಂದು ಮೂರು ಥರ ತಿಲಕ ಇದೆ, ನೀವೇ ನೋಡ್ತಾ ಇದ್ದೀರಾ. ಒಂದು ತಿಲಕ ಇದೆ ಅಲ್ಲಿ. ಇನ್ನು ಸೂರ್ಯ ಚಂದ್ರ ಇಟ್ಟರೆ ತುಂಬ ಮುದ್ದಾಗಿ ಕಾಣಿಸ್ತಾರೆ ಲಕ್ಷ್ಮಿ ಅಮ್ಮ, ಅದಕ್ಕೆ ಸೂರ್ಯ ಚಂದ್ರ ತಗೊಂಡಿದ್ದೀನಿ. ಇನ್ನು ಅದು ಬಂದು ಸೈಡಿಗೆ ಮಾಟಿ, ಮಾಟಿ ಅಂತಾರೆ ಅದನ್ನು, ಮಾಟಿ ತಗೊಂಡಿದ್ದೀನಿ. ಇದು ಕತ್ತಿಗೆ, ಬರೀ ಕತ್ತು ಅಷ್ಟು ಚೆನ್ನಾಗಿ ಕಾಣಿಸಲ್ವಲ್ಲ, ಅದಕ್ಕೆ ಒಂದು ನೆಕ್ ಪೀಸ್ ಥರ ಬಂದಿತ್ತು, ಅದನ್ನು ಕತ್ತಿಗೆ ಹಾಕೋತಾ ಇದ್ದೀನಿ. ಮತ್ತು ಚಿಕ್ಕದೊಂದು ಮೂಗ್ನತ್ತು ಅಲ್ಲಿದೆ, ತುಟಿ ಮೇಲೆ ಬೀಳುತ್ತಲ್ಲ ಆ ಥರ ಮೂಗ್ನತ್ತು ಅದು.
ಕಣ್ಣು, ಅಮ್ಮನ ಕಣ್ಣು ಎಷ್ಟು ಚೆನ್ನಾಗಿದೆ ನೋಡಿ. ಯಾವ ಸೈಜ್ ಬೇಕಾದರೂ ಸಿಗುತ್ತೆ ನಿಮಗೆ. ಇನ್ನೊಂದು ತಿಲಕ ಬ ಇನ್ನೊಂದು ತಿಲಕ ಇದೆ, ಮತ್ತೊಂದು ತಿಲಕ ಇದೆ, ಎರಡು ತಿಲಕ ಇದೆ ನೋಡಿ. ಯಾವ್ದು ಬೇಕೋ ಆ ತಿಲಕನ ನಾವು ಸೇರಿಸ್ಕೋಬೋದು. ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅಮ್ಮನ ಫೇಸಿಗೆ ಆ ಫೇ ಆ ಒಂದು ತಿಲಕನ ನಾವು ಹಾಕೋಬೋದು. ಮತ್ತು ಒಂದು ಮೂಗುತಿ ಇದೆ, ವೈಟ್ ಕಲರ್ದು ರಿಂಗ್ ಟೈಪ್ ಇದೆ. ರಿಂಗ್ ಥರ ಹಾಕ್ಕೊಂಡ್ರೆ ತುಂಬ ಮುದ್ದಾಗಿ ಕಾಣಿಸ್ತಾರೆ ಅಮ್ಮ. ಮತ್ತು ಒಂದು ಎಕ್ಸ್ಟ್ರಾ ಕೊಟ್ಟಿದ್ದರು ನನಗೆ ಹಳ್ಳು, ಅದು ಫ್ಲವರ್ ಟೈಪು, ಅದನ್ನು ಇಟ್ಕೊಂಡಿದ್ದೀನಿ, ಏನಕ್ಕಾದರೂ ಹಾಕೋಬಹುದು ಅಂತ. ಸೊ ವೇಸ್ಟ್ ಮಾಡೋಕ್ಕಾಗಲ್ಲ ಅಲ್ವಾ, ಎಲ್ಲದಕ್ಕೂ ಪೇ ಮಾಡಿರ್ತೀವಲ್ವ, ಅದರಿಂದ ಏನಕ್ಕಾದರೂ ಯೂಸ್ಫುಲ್ ಆಗುತ್ತೆ ಅಂತ ಇಟ್ಟಿದ್ದೀನಿ. ಇದು ಬಂದು ನಾವು ಹಿಂದೆಗಡೆ ಅಮ್ಮನ ಅಮ್ಮನ ಮುಖವಾಡಕ್ಕೆ ಹಿಂದೆಗಡೆ ನಾವು ಫಿಕ್ಸ್ ಮಾಡ್ಕೋಬೋದು. ಅದು ಆರ್ಚು. ಸೂರ್ಯಚಂದ್ರ ದೊಡ್ಡ ಸೈಜಲ್ಲಿ ತೊಗೊಂಡಿದ್ದೀನಿ. ಒಂದು ಚಿಕ್ಕ ಸೈಜ್ ಇದೆ, ಒಂದು ದೊಡ್ಡ ಸೈಜ್ ಇದೆ. ಎರಡು ಕಲರ್ ವೇರಿಯೇಷನ್ಸ್ ಇದೆ. ಒಂದು ಒಂಥರ ಇದೆ, ಇನ್ನೊಂದು ಇನ್ನೊಂದು ಥರ ಇದೆ. ಮತ್ತು ಇದು ಬಂದು ಮೇಲ್ಗಡೆ ಅಮ್ಮನ ಕಿರೀಟಕ್ಕೆ ಚಿಕ್ಕದಾಗಿ ಒಂದು ಕಿರೀಟ ತಗೊಂಡಿದ್ದೆ. ಇನ್ನೂ ಒಂದು ತಿಲಕ ಇದೆ ನೋಡಿ. ಆಲ್ಮೋಸ್ಟ್ ನನ್ನ ಹತ್ರ ಮೂರರಿಂದ ನಾಲ್ಕು ತಿಲಕ ಇದೆ. ಯಾವುದು ಅಮ್ಮನಿಗೆ ಚೆನ್ನಾಗಿ ಕಾಣಿಸುತ್ತೋ ಅದನ್ನು ಹಾಕ್ತೀನಿ ನಾನು. ಇದು ಬಂದುಬಿಟ್ಟು ಭರತನಾಟ್ಯಮ್ದು ನತ್ತಿ ಬೊಟ್ಟಿರುತ್ತಲ್ಲ, ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಎಲ್ಲಿಗಾದ್ರೂ ಫಿಕ್ಸ್ ಮಾಡ್ಬೋದು ಅಂತ. ಇದು ಬಂದು ಇದು ಬಂದು ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಲಕ್ಷ್ಮೀ ಅಮ್ಮ ಅವ್ರಿಗೆ, ಅದಕ್ಕೋಸ್ಕರ ಅದು ಒಂದು ತೊಗೊಂಡಿದ್ದೀನಿ. ಹಾಕಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೋಸ್ಕರ ತೊಗೊಂಡಿದ್ದೀನಿ. ಸೊ ಇಷ್ಟೇ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. Thank you for watching. Bye friends.